DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಮೇ 10ನೇ ತಾರೀಕು ಮತದಾನವನ್ನು ತಾವೆಲ್ಲರೂ ಮಾಡಿ ಮುಂದಿನ 5 ವರ್ಷಕ್ಕೆ ವಿಧಾನಸಭೆಗೆ ನಿಮ್ಮ ಪ್ರತಿನಿಧಿ ಯಾರು ಅಂತ ಬಹುಮತದಿಂದ ಆಯ್ಕೆ ಮಾಡಿ ಕಳಿಸಬೇಕಾಗಿದೆ. ಇಲ್ಲಿ ಬಹಳ ಮುಖ್ಯವಾಗಿ 3 ಪ್ರಶ್ನೆಯನ್ನ ಇಟ್ಕೊಂಡು ಚರ್ಚೆ ಮಾಡೋಣ. ನಾವು ಚುನಾವಣೆಯಲ್ಲಿ ಓಟ್ ಯಾಕೆ ಹಾಕಬೇಕು? ಮೊದಲನೇ ಪ್ರಶ್ನೆ. ಎರಡನೇದು, ಯಾರಿಗೆ ಹಾಕಬೇಕು? ಮೂರನೇದು, ಯಾವ ಪಕ್ಷಕ್ಕೆ ಹಾಕಬೇಕು? ಮುಕ್ತವಾಗಿ ಚರ್ಚೆ ಮಾಡೋಣ. ಬಿಜೆಪಿ, ಕಾಂಗ್ರೆಸ್ ದಳ ಅಂತಲ್ಲ, ನಾವೆಲ್ಲ ನಮ್ಮ ಮೈಂಡಲ್ಲಿ ಇದನ್ನು ಹೊರಗೆ ಹಾಕಿ ಫ್ರೀ ಮೈಂಡಿಂದ ಯೋಚನೆ ಮಾಡ್ತೀವಿ. ಯಾಕೆ ಓಟ್ ಹಾಕಬೇಕು? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸ್ವಾತಂತ್ರ್ಯ ಯೋಧರು ತಮ್ಮ ಪ್ರಾಣವನ್ನು ಕೊಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು. ಲಕ್ಷಾಂತರ ಜನ ಜನಸಾಮಾನ್ಯರು ತಮ್ಮ ಪ್ರಾಣವನ್ನ, ಇಡೀ ಕುಟುಂಬವನ್ನ ಬಲಿದಾನ ಮಾಡಿ ಗಳಿಸಿದಂಥ ಸ್ವಾತಂತ್ರ್ಯವನ್ನ ಕೇವಲ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಕೊಡೋದು ಬೇಡ, ಒಂದು ವ್ಯವಸ್ಥೆಯ ಕೈಯಲ್ಲಿ ಕೊಡೋದು ಬೇಡ, ಅದನ್ನ ಪ್ರತಿಯೊಬ್ಬ ಪ್ರಜೆಯ ಕೈಯಲ್ಲಿ ಕೊಡೋಣ. ಅದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿಗೊಳಿಸೋಣ ಅಂತೇಳಿ ಮಹಾತ್ಮ ಗಾಂಧೀಜಿ ಅವತ್ತಿನ ಎಲ್ಲ ಮಹಾತ್ಮರು ಸೇರಿ ತೀರ್ಮಾನ ಮಾಡಿ ದೇಶಕ್ಕೊಂದು ಸಂವಿಧಾನವನ್ನು ಬರೆದು ಸಂವಿಧಾನದ ಅಡಿಯಲ್ಲಿ 5 ವರ್ಷಕ್ಕೊಂದ್ಸರಿ ಚುನಾವಣೆ ಮಾಡಿ ಲೋಕಸಭೆಗೆ, ವಿಧಾನಸಭೆಗೆ, ಗ್ರಾಮ ಸಭೆಗೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದ್ರ ಮುಖಾಂತರ ನಮ್ಮನ್ನೇ ನಾವು ಆಳಿಕೊಳ್ಳುವಂಥ ವ್ಯವಸ್ಥೆಯನ್ನ ನಮ್ಮ ದೇಶ ಒಪ್ಪಿಕೊಂಡು 75 ವರ್ಷಗಳು ಕಳೆದೋಗಿದೆ. ಹಾಗೆ ಕರ್ನಾಟಕದಲ್ಲಿ ಅನೇಕ ಚುನಾವಣೆಗಳು ನಡೆದೋಗಿದೆ. ಈ ಚುನಾವಣೆಯಲ್ಲಿ 5 ವರ್ಷಕ್ಕೆ ಮತ್ತೆ ಆಯ್ಕೆ ಮಾಡಬೇಕಾಗಿದೆ. ಕರ್ನಾಟಕ ವಿಧಾನಸಭೆಗೆ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ 2,17,000 ಚಿಲ್ಲರೆ ಮತದಾರರು ಸೇರಿ ಒಬ್ಬ ವ್ಯಕ್ತಿಯನ್ನು ಮುಂದಿನ 5 ವರ್ಷಕ್ಕೆ ಆಯ್ಕೆ ಮಾಡಿ ಕಳಿಸ್ತಾರೆ. ಸ್ಪರ್ಧೆ ಮಾಡೋದಕ್ಕೆ ಎಲ್ರಿಗೂ ಅವಕಾಶ ಇದೆ. 2,10,000 ಜನನೂ ಸ್ಪರ್ಧೆ ಮಾಡೋದು, ಎಲ್ರಿಗೂ ಮುಕ್ತುವಂಥ ಅವಕಾಶ ಇರ್ತಕ್ಕಂಥದ್ದು. ಇಲ್ಲಿ ಭಾರತೀಯ ಜನತಾ ಪಕ್ಷ ನನ್ನನ್ನು ಎರಡನೇ ಬಾರಿಗೆ ತನ್ನ ಅಭ್ಯರ್ಥಿಯನ್ನಾಗಿ ಗುರುತಿಸಿ ಎಸ್ ಪಾಟೀಲ್ ನಡಹಳ್ಳಿಯಾದ ನಾನು ಕಮಲದ ಗುರುತಿಗೆ ಪುನರ